ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ವರ್ಷ ಅಂದರೆ ಈ 2025 ಮತ್ತು 26ನೇ ಸಾಲಿನಲ್ಲಿ ಇಡೀ ರಾಜ್ಯದಾದ್ಯಂತ ಅತಿವೃಷ್ಟಿಯಿಂದಾಗಿ ರೈತರ ಬೆಳೆಗಳು ಹಾನಿಗೆ ಒಳಗಾಗಿವೆ. ಅದಕ್ಕಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರವು ರೈತರಿಗೆ ಪ್ರತಿ ಹೆಕ್ಟರ್ಗೆ 17,000 ಮಳೆಯಾಶ್ರಿತ ಹಾಗೂ ಈ ಒಂದು ನೀರಾವರಿ ಬೆಳೆಗಳಿಗೆ ಪ್ರತಿ ಹೆಕ್ಟರ್ಗೆ 25,000 ಮತ್ತು ದೀರ್ಘಕಾಲೀನ ಬೆಳೆಗಳ ಹಾನಿಗಾಗಿ ಪ್ರತಿ ಹೆಕ್ಟರ್ಗೆ 31,000 ರೂಪಾಯಿಯಂತೆ ಪರಿಹಾರದ ಹಣವನ್ನು ಘೋಷಣೆ ಮಾಡಿದೆ. ಆದರೆ ಈಗ ಸಾಕಷ್ಟು ರೈತರಿಗೆ ಈ ಹಣ ಪರ್ಫೆಕ್ಟ್ ಆಗಿ ಇವರು ಘೋಷಣೆ ಮಾಡಿರತಕ್ಕಂತಹ ಹಣ ಪರ್ಫೆಕ್ಟ್ ಆಗಿ ನಮ್ಮ ಖಾತೆಗೆ ಬಂದು ಜಮಾ ಆಗಿಲ್ಲ. ಆದರೂ ಕೆಲವೊಂದು ರೈತರಿಗೆ ಇನ್ನೂ ಕೂಡ ₹1 ಕೂಡ ಜಮಾ ಆಗಿಲ್ಲ. ಹಾಗಿದ್ರೆ ಯಾವ ರೀತಿಯಾಗಿ ನಾವು ನಮ್ಮ ಮೊಬೈಲ್ನಲ್ಲಿ ಅಥವಾ ನಮ್ಮ ಕಂಪ್ಯೂಟರ್ನಲ್ಲಿ ಈ 2025 ಮತ್ತು 26ನೇ ಸಾಲಿನಲ್ಲಿ ರೈತರ ಬೆಳೆ ಹಾನಿ ಆಗಿರುವುದು ಹಾಗೂ ಸರ್ಕಾರವು ರೈತರ ಬೆಳೆ ಹಾನಿ ರೈತರ ಖಾತೆಗಳಿಗೆ ಕೆಲವೊಂದಿಷ್ಟು ಜನ ರೈತರಿಗೆ ಹಣ ಜಮಾ ಆಗಿದ್ದು ಅದು ಯಾವ ಬ್ಯಾಂಕಿಗೆ ಜಮಾ ಆಗಿದೆ, ಎಷ್ಟು ಎಕರೆಗೆ ಹಾಳಾಗಿರುವ ಹಣ ಎಷ್ಟು ಹಾಕಿದ್ದಾರೆ ಮತ್ತು ಪರಿಹಾರದ ಹಣ ಯಾವ ರೀತಿಯಾಗಿ ಹಾಕಿದ್ದಾರೆ ಎನ್ನುವ ಈ ಒಂದು ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿ ನಿಮ್ಮ ಖಾತೆಗೆ ನಿಮ್ಮ ಜಮೀನಿನಲ್ಲಿ ಹಾಳಾಗಿರ್ತಕ್ಕಂತಹ ಎಷ್ಟು ಹೆಕ್ಟರ್ಗೆ ಎಷ್ಟು ಹಣ ಹಾಕಿದ್ದಾರೆ ಅನ್ನೋದನ್ನು ಕೂಡ ಆನ್ಲೈನ್ ಮೂಲಕ ನೀವು ಚೆಕ್ ಮಾಡಬಹುದು. ಹಾಗೂ ಯಾರಿಗೆ ಇನ್ನೂ ಕೂಡ ಹಣ ಬಂದಿಲ್ಲ, ಯಾಕೆ ಬಂದಿಲ್ಲ ಮತ್ತು ಯಾವಾಗ ಬರುತ್ತೆ ಅನ್ನುವ ಒಂದು ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ನಿಮಗೆ ಲೈವ್ ಆಗಿ ಯಾವ ರೀತಿಗೆ ಚೆಕ್ ಮಾಡಬೇಕು ಅನ್ನೋದನ್ನು ಕಂಪ್ಲೀಟ್ ಆಗಿ ತೋರಿಸ್ತೇನೆ. ನಿಮ್ಮ ಒಂದು ಮೊಬೈಲ್ ಆಗಿರಲಿ ಅಥವಾ ನಿಮ್ಮ ಕಂಪ್ಯೂಟರ್ನಲ್ಲಿ ಆಗಿರಲಿ, ಈ ರೀತಿಯಾಗಿ ಕಂಪ್ಯೂಟರ್ನ ಸರ್ಚ್ ಬಾರ್ ಓಪನ್ ಮಾಡಿ, ಅಂದ್ರೆ ಗೂಗಲ್ ಅನ್ನ ಓಪನ್ ಮಾಡಿ. ನಾನು ಗೂಗಲ್ ಅಂತ ಟೈಪ್ ಮಾಡ್ತಾ ಇದ್ದೇನೆ. ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಅನ್ನ ಓಪನ್ ಮಾಡಿಕೊಂಡು ಸರ್ಚ್ ಮಾಡಿ. ಗೂಗಲ್ ಅಂತ ಓಪನ್ ಆದ್ಮೇಲೆ ಈ ಗೂಗಲ್ ಅಲ್ಲಿ ನೀವು ಏನ್ ಮಾಡಬೇಕು ಅಂತಂದ್ರೆ ಫಸ್ಟಿಗೆ ಪರಿಹಾರ ಅಂತ ಟೈಪ್ ಮಾಡಿ. ಪರಿಹಾರ ಬಂತು ನೋಡಿ ಕೆಳಗಡೆ parihara payment ಅಂತ. ನಾನು ಪರಿಹಾರ ಅಷ್ಟೇ ಕ್ಲಿಕ್ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ ಪರಿಹಾರ ಭೂಮಿ ಆನ್ಲೈನ್ ಅಂತ ಇಲ್ಲಿ ಬಂತು ನೋಡಿ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಫಸ್ಟಿಗೆ ಬಂದಿರೋದ್ರ ಮೇಲೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ ಮೇಲೆ ಭೂಮಿ ಆನ್ಲೈನ್ ಪರಿಹಾರ ಅಂತ ಕಂಪ್ಲೀಟ್ ಆಗಿ ಓಪನ್ ಆಯ್ತಲ್ಲ. ಈ ರೀತಿಯಾಗಿ ಈ ಒಂದು ಕರ್ನಾಟಕ ಸರ್ಕಾರದ ಭೂಮಿ ಆನ್ಲೈನ್ ಪರಿಹಾರ ವೆಬ್ಸೈಟ್ ನಿಮ್ಮ ಮೊಬೈಲ್ನಲ್ಲಿಯೂ ಕೂಡ ಓಪನ್ ಆಗುತ್ತೆ. ಈ ಸೈಡಲ್ಲಿ ನಿಮ್ಮ ಒಂದು ಲೆಫ್ಟ್ ಕಾರ್ನರ್ ಅಲ್ಲಿ ಪರಿಹಾರ ಲಿಂಕ್ಸ್ ಅಂತ ಇದೆ. ಇದರಲ್ಲಿ ಯಾವುದು ಕೂಡ ಈ ಕೆಳಗಡೆ ಇರೋದ್ರ ಮೇಲೆ ಕ್ಲಿಕ್ ಮಾಡುವ ಅವಶ್ಯಕತೆ ಇಲ್ಲ.
ಇಲ್ಲಿ parihara payment ರಿಪೋರ್ಟ್ಸ್ ಅಂತ ಇದೆ ನೋಡಿ, ಫಸ್ಟ್ಗೆ ಎರಡನೇದು ಹೆಡ್ಲೈನ್ಸ್ ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಕೆಳಗಡೆ ನ್ಯೂ ರಿಪೋರ್ಟ್ ಅಂತ ಇದೆ, 2023 ಅಂತ ಇದೆ. ಇದನ್ನ ಕ್ಲಿಕ್ ಮಾಡಿ. ಬಟ್ ನಾವು ಯಾವ ಒಂದು ವರ್ಷವನ್ನ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನ ಇಲ್ಲಿ ತೋರಿಸುತ್ತೆ. ಇದು ಹಳೇದು ಇಸ್ವಿ ತೋರಿಸ್ತಾ ಇದೆ, ಆದ್ರೆ ಈಗ 2025 ಇರೋದ್ರಿಂದ ಇದನ್ನ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನ ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಒಂದು ನ್ಯೂ ಟ್ಯಾಬ್ ಓಪನ್ ಆಗಿ ಒಂದು ಕಂಪ್ಲೀಟ್ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಈ ಒಂದು ನೆಕ್ಸ್ಟ್ ಪೇಜ್ ಓಪನ್ ಆದ್ಮೇಲೆ ಈ ಕೆಳಗಡೆ ಯಾವ ರೀತಿಯಾಗಿ ನೋಡಿ ಲೋಡಿಂಗ್ ತೋಗ್ತಾ ಇದೆ. ನಿಮ್ಮ ಮೊಬೈಲ್ನಲ್ಲಿ ಅಥವಾ ಕಂಪ್ಯೂಟರ್ನಲ್ಲಿ ಸ್ವಲ್ಪ ಲೋಡಿಂಗ್ ತೊಗೊಂಡ್ರು ಪರವಾಗಿಲ್ಲ, ವೇಟ್ ಮಾಡಿ, ಕಂಪ್ಲೀಟ್ ಆಗಿ ಓಪನ್ ಆಗೋದಕ್ಕೆ ವೇಟ್ ಮಾಡಿ ಇದು ಓಪನ್ ಆಗುತ್ತೆ. ಓಪನ್ ಆದ್ಮೇಲೆ ನೀವು ನಿಮ್ಮ ಜಮೀನಿನ ಕಂಪ್ಲೀಟ್ ಎಷ್ಟು ದುಡ್ಡು ಹಾಕಿದ್ದಾರೆ, ಎಷ್ಟು ಎಕರೆಗೆ ಹಾಕಿದ್ದಾರೆ ಅನ್ನುವ ಎಲ್ಲಾ ಮಾಹಿತಿಯನ್ನ ನೀವು ಈ ಒಂದು ನೋಡಿ ಓಪನ್ ಆಯ್ತು ನೋಡಿ, ಭೂಮಿ ಆನ್ಲೈನ್ parihara input subsidy payment details, ಯಾವ ಅಕೌಂಟಿಗೆ ಹೋಗಿದೆ, ಎಷ್ಟು ಹಾಕಿದ್ದಾರೆ, ಎಷ್ಟು ಎಕರೆ ಹಾಳಾಗಿದ್ದಕ್ಕೆ ಹಾಕಿದ್ದಾರೆ, ಎಷ್ಟು ಹಣ ಹಾಕಿದ್ದಾರೆ ಎನ್ನುವ ನಿಮ್ಮ ಒಂದು ಜಮೀನಿನ ಮತ್ತು ಪರಿಹಾರದ ಪೇಮೆಂಟ್ನ ಕಂಪ್ಲೀಟ್ ಡೀಟೇಲ್ಸ್ ನೀವು ಚೆಕ್ ಮಾಡಬಹುದು. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿಯೂ ಕೂಡ ಈ ಒಂದು ವೆಬ್ಸೈಟ್ನ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೇನೆ, ನೀವು ಅಲ್ಲಿಯೂ ಕೂಡ ಚೆಕ್ ಮಾಡಬಹುದು. ಇಲ್ಲಿ ನೋಡಿ, ಭೂಮಿ ಆನ್ಲೈನ್ parihara input subsidy payment details ಅಂತ ಇದೆಯಲ್ಲ, ಇಲ್ಲಿ ವರ್ಷವನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ. ಬಂತು ನೋಡಿ, ಈ ವರ್ಷದ್ದು 2025-26 ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸೀಸನ್ ಅಂದ್ರೆ ಋತು, ಖಾರಿಫ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಮುಂಗಾರು ಅವಧಿಯಲ್ಲಿಯೇ ಇಡೀ ರಾಜ್ಯದಾದ್ಯಂತ ಅತಿ ಹೆಚ್ಚು ಮಳೆ ಬಂದಿರೋದು, ಅದರಲ್ಲೂ ಉತ್ತರ ಕರ್ನಾಟಕಕ್ಕೆ ಅತಿ ಹೆಚ್ಚು ಮಳೆ ಫ್ಲೂಡ್ ಬಂದಿದೆ. ನೀವು ಮುಂಗಾರನ್ನ ಸೆಲೆಕ್ಟ್ ಮಾಡ್ಕೊಂಡಾಯ್ತಾ. ಈಗ ಫ್ಲೂಡ್ ಅಂತ ಇದೆ ನೋಡಿ, ಅಂದ್ರೆ ಪ್ರವಾಹ, ಅಂದ್ರೆ ಅತಿ ಹೆಚ್ಚು ಮಳೆಯಾಗಿರೋದು. ಇಲ್ಲಿ ಗೆಟ್ ಹುಡುಕು ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ಮೇಲೆ ಆ ಒಂದು ರೈತರ ಆಧಾರ್ ಸಂಖ್ಯೆಯನ್ನು ಕೂಡ ಹಾಕಿ ಚೆಕ್ ಮಾಡಬಹುದು. ಫಾರ್ಮರ್ ID ಅಂದ್ರೆ FID ಕೂಡ ಹಾಕಿ ಚೆಕ್ ಮಾಡಬಹುದು. ಇಲ್ಲಿ ಮೊಬೈಲ್ ಸಂಖ್ಯೆ ಅಂತ ಇದೆಯಲ್ಲ, ಇದು ಮೊಬೈಲ್ ಸಂಖ್ಯೆಯನ್ನು ಕೂಡ ಹಾಕಿ ಚೆಕ್ ಮಾಡಬಹುದು. ನಾನು ಕೇವಲ ಆ ಒಂದು ಜಮೀನಿನ ಸರ್ವೆ ನಂಬರ್ ಹಾಕಿ ಚೆಕ್ ಮಾಡೋದಕ್ಕೆ ಇಷ್ಟಪಡ್ತೇನೆ, ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲಾ ರೈತರ ಜಮೀನಿನ ಸರ್ವೆ ನಂಬರ್ ಅವ್ರಿಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ಈಸಿ ಮೆಥಡ್ ಇರೋದ್ರಿಂದ ಇದನ್ನ ನಾನು ಸೆಲೆಕ್ಟ್ ಮಾಡ್ತೇನೆ. ಸರ್ವೆ ನಂಬರ್ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ತಕ್ಷಣ ನೋಡಿ, ಇಲ್ಲಿ ನಿಮ್ಮ ಒಂದು ಜಿಲ್ಲೆಯನ್ನ ಆಯ್ಕೆ ಮಾಡ್ಕೊಳ್ಳಿ. ಕೆಳಗಡೆ ನಿಮ್ಮ ಜಿಲ್ಲೆಯನ್ನ ಆಯ್ಕೆ ಮಾಡ್ಕೊಳ್ಳಿ. ನಂತರ ಇಲ್ಲಿ ಮತ್ತೆ ತಾಲೂಕನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ತಾಲೂಕನ್ನ ಸೆಲೆಕ್ಟ್ ಆದ್ಮೇಲೆ ನೀವು ನಿಮ್ಮ ಒಂದು ಹುಬ್ಳಿ ಸರ್ಕಲ್ ಯಾವ್ದು ಬರುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಹುಬ್ಳಿ. ಆಮೇಲೆ ಗ್ರಾಮವನ್ನ ಆಯ್ಕೆ ಮಾಡ್ಕೊಳ್ಳಿ. ಗ್ರಾಮವನ್ನ ಆಯ್ಕೆ ಮಾಡ್ಕೊಂಡ್ಮೇಲೆ ಇಲ್ಲಿ ನಿಮ್ಮ ಒಂದು ಜಮೀನಿನ ಸರ್ವೆ ನಂಬರ್ ಅನ್ನ ಹಾಕಿ.
ನೋಡಿ, ನಾನು ಹಾಕ್ತಾ ಇದ್ದೇನೆ ನೋಡಿ, ಹಾಕಿದೆ. ಈ ಒಂದು ಸರ್ವೆ ನಂಬರ್ ಹಾಕಿದ ಮೇಲೆ ಸರ್ನಾಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಹಿಸ್ಸಾವನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಿಸ್ಸಾನ ಸೆಲೆಕ್ಟ್ ಮಾಡ್ಕೋತಾ ಇದ್ದೇನೆ. ಇಲ್ಲಿ ಫೆಚ್ ಅಂದ್ರೆ ಪಡೆಯಿರಿ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಫುಲ್ ಇನ್ಫಾರ್ಮೇಶನ್ ಕೆಳಗಡೆ ಬರುತ್ತೆ. ಓ ಸಾರಿ, ಡಿಲೀಟ್ ಆಯ್ತು ಆಟೋಮೆಟಿಕ್ ಆಗಿ ಫಾಸ್ಟ್ ಆಗಿ. ಮತ್ತೊಮ್ಮೆ ನಾನು ಹಾಕ್ತೇನೆ. ಅದು ಕೆಳಗೆ ತಗೊಳ್ಳೋಕೆ ಹೋದ ತಕ್ಷಣದಲ್ಲೇ ಅದು ಹೋಯ್ತು. ಫೆಕ್ಸ್ ಅದನ್ನ ಕ್ಲಿಕ್ ಮಾಡಿ ಸ್ವಲ್ಪ ವೇಟ್ ಮಾಡಿ. ನಾನು ಫಾಸ್ಟ್ ಮಾಡೋಕೆ ಹೋದೆ, ಅದಕ್ಕೋಸ್ಕರ ಹೋಯ್ತು. ಫಿಲ್ಟರನ್ನು ತೆರವುಗೊಳಿಸಿ ಮೇಲೆ ಕ್ಲಿಕ್ ಬಂತು ನೋಡಿ, ಕಂಪ್ಲೀಟ್ ಇನ್ಫಾರ್ಮೇಶನ್. ಯಾವುದೇ ಡಾಟಾ ಈ ಒಂದು ಹಿಸ್ಸಾದಲ್ಲಿ ಎಂಟ್ರಿ ಆಗಿಲ್ಲ. ಮತ್ತೊಂದು ಹಿಸ್ಸಾ ಚೆಕ್ ಮಾಡೋಣ, ಫೆಕ್ಸ್ ಡೀಟೇಲ್ಸ್. ಇಲ್ಲಿ ನೋಡಿ ಬಂತು ನೋಡಿ. ಮತ್ತೊಂದು ಹಿಸ್ಸಾದಲ್ಲಿ ಚೆಕ್ ಮಾಡಿದೆ ನಾನು. ಕ್ರಮ ಸಂಖ್ಯೆ ಸೀರಿಯಲ್ ನಂಬರ್ 1, ಕಲಬುರಗಿಯ ಜಿಲ್ಲೆ ಇಲ್ಲಿ ತೋರಿಸ್ತಾ ಇದೆ. ಪ್ರಗತಿ ಕೃಷ್ಣ ಗ್ರಾಮೀಣ ಬ್ಯಾಂಕಿಗೆ ಎಷ್ಟು ಅಮೌಂಟು? 6,800. Name Fatima, account number block ಮಾಡಿದ್ದಾರೆ, ಕೊನೆಯ 3 ಸಂಖ್ಯೆ ಮಾತ್ರ ತೋರಿಸಿದ್ದಾರೆ. ಸಕ್ಸಸ್ಫುಲ್ ಆಗಿ ಹೋಗಿದೆ. ಯಾವಾಗ ಹೋಗಿದೆ? ಇದೇ ಹಿಂದಿನ ತಿಂಗಳು ನವೆಂಬರ್ 2025 24 ತಾರೀಕು. ಫ್ಲೂಡ್ ಇರುವ ಕಾರಣಕ್ಕಾಗಿ ಖಾರಿಫ್ಕಾಗಿ, ಖಾರಿಫ್ ಮುಂದೆ ಮುಂಗಾರು, ಯಾವ ವರ್ಷ? 2025-26. ನೋಡಿ, ಈ ರೀತಿಯಾಗಿ ನೀವು ಕೂಡ ಕಂಪ್ಲೀಟ್ ಆಗಿ ಪ್ರತಿಯೊಂದು ನಿಮ್ಮ ಜಿಲ್ಲೆ ಮತ್ತು ನಿಮ್ಮ ತಾಲೂಕು, ನಿಮ್ಮ ಊರು ಈ ರೀತಿಯಾಗಿ ಚೆಕ್ ಮಾಡ್ಕೋಬಹುದು. ಮತ್ತೆ ಇವರಿಗೆ ನೋಡಿ ಪರಿಹಾರ ನಮೂದಿನ ವಿವರಗಳು ಅಂತ ಇದೆ. ಇದು ಹಣ ಸಂದಾಯದ ವಿವರ ಆಯ್ತು. ಇಲ್ಲಿ ಪರಿಹಾರ ನಮೂದಿನ ವಿವರಗಳು, ಡೀಟೇಲ್ಸ್ ಆಫ್ ಪರಿಹಾರ ಎಂಟ್ರೀಸ್. ಇದು ಪರಿಹಾರ ID ಸಂಖ್ಯೆ ಇರುತ್ತೆ, ಇದು ನಿಮ್ಮ ಒಂದು ಆಧಾರ್ ಸಂಖ್ಯೆ ಇರುತ್ತೆ, ಇದು ನಿಮ್ಮ ಜಿಲ್ಲೆ, ಇದು ನಿಮ್ಮ ತಾಲೂಕು, ಮತ್ತೆ ಇದು ನಿಮ್ಮ ಹೋಬಳಿ, ಹಾಗೂ ಇದು ನಿಮ್ಮ ವಿಲೇಜು, ಮತ್ತೆ ಸರ್ವೆ ನಂಬರು, ಯಾವ ಬೆಳೆ ಲಾಸ್ ಆಗಿದೆ ತೊಗರಿ, ರೈನ್ ಫೀಡ್ ಬೆಳೆಯ ವಿಧ ಅಂದ್ರೆ ಮಳೆಯಾಶ್ರಿತ ಅಂತ ಅರ್ಥ, ಎಷ್ಟು ಎಕರೆ ಎಷ್ಟು ಜಮೀನು ಎಷ್ಟು ಹಾಳಾಗಿದೆ ಅನ್ನೋದು, 2 ಎಕರೆ 8 ಗುಂಟೆ ಹಾಳಾಗಿರೋದಕ್ಕೆ 2 ಎಕರೆ 8 ಗುಂಟೆ ಹಾಳಾಗಿರೋದಕ್ಕೆ 6,800 ರೂಪಾಯಿ ಹಾಕಿದ್ದಾರೆ. ಇದೇ ರೀತಿಯಾಗಿ ಈ ಒಂದು ಪ್ರತಿಯೊಂದು ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ನೀವು ಕೂಡ ನಿಮ್ಮ ಜಿಲ್ಲೆ, ನಿಮ್ಮ ಊರು, ನಿಮ್ಮ ಸರ್ವೆ ನಂಬರ್ ಹಾಕಿ ಚೆಕ್ ಮಾಡ್ಬೋದು. ಹಾಗೂ ಯಾಕೆ ಪರ್ಫೆಕ್ಟಾಗಿ ಅವರು ಘೋಷಣೆ ಮಾಡಿದಂತೆ ಹಣ ವರ್ಗಾವಣೆ ಆಗಿಲ್ಲ ಅಂದರೆ ಮುಂದಿನ ಕಂತುಗಳಲ್ಲಿ ಇನ್ನೂ ಉಳಿದಿರ್ತಕ್ಕಂಥ ಬಾಕಿ ಹಣ ಜಮಾ ಮಾಡುತ್ತಾರೆ. ಹಾಗೂ ಇತರೆ ಯಾವುದೇ ಒಂದು ಗೊಂದಲ ಪ್ರಶ್ನೆಗಳು ಇದ್ದಲ್ಲಿ ನಿಮ್ಮ ಊರಿನ, ನಿಮ್ಮ ತಾಲೂಕಿನ ಅಥವಾ ನಿಮ್ಮ ಗ್ರಾಮದ ಗ್ರಾಮ ಲೆಕ್ಕಾಧಿಕಾರಿ ಅಂದರೆ ಗ್ರಾಮ ಆಡಳಿತಾಧಿಕಾರಿ ಅಥವಾ ತಲಾಟಿ ಅವರನ್ನ ಸಂಪರ್ಕ ಮಾಡಿ ಉಳಿದ ಎಲ್ಲ ಮಾಹಿತಿ ಮತ್ತು ಗೊಂದಲ ಪರಿಹಾರಕ್ಕಾಗಿ ಅವರನ್ನ ಫೋನ್ ಮಾಡಿ ಕೇಳಿ ಅಥವಾ ಅವರನ್ನು ನೇರವಾಗಿ ಭೇಟಿಯಾಗಿ. ಇದರಲ್ಲಿ ಯಾವುದಾದರೂ ನಿಮ್ಮ ಡೌಟ್ಸ್ ಇದ್ರೆ ಕೆಳಗೆ ಕಮೆಂಟ್ ಮಾಡಿ, ಲೇಟ್ ಆದರೂ ಪರವಾಗಿಲ್ಲ, ನಾವು ಅದಕ್ಕೆ ಉತ್ತರ ಕೊಡ್ತೇವೆ. ಇದೇ ರೀತಿ ಅತ್ಯುತ್ತಮವಾಗಿರ್ತಕ್ಕಂತಹ ಉತ್ತಮ ಮಾಹಿತಿಗಳನ್ನು ಪಡೆದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ರಾಜ್ಯದ ಪ್ರತಿಯೊಬ್ಬ ರೈತರಿಗೂ ತಲುಪುವವರೆಗೂ ಎಲ್ಲ ಕಡೆ ಶೇರ್ ಮಾಡಿ. Thank you for watching.